ಸ್ನೇಹಿತರೆ, ಲೋಕದ ಸುದ್ದಿಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ. ಸ್ನೇಹಿತರೆ, ಕಿರುತೆರೆಯಲ್ಲಿ ಬರುವಂತ ರಿಯಾಲಿಟಿ ಶೋಗಳಲ್ಲಿ Bigg boss ಶೋ ಯಾರಿಗೆ ಗೊತ್ತಿಲ್ಲ ಹೇಳಿ? Bigg boss ಶೋಗೆ ಹೋಗಲು ಅವಕಾಶ ಸಿಕ್ಕರೆ ಸಾಕು ಎಂದು ಕಾಯುತ್ತಾರೆ. ಆದರೆ ಕೆಲವರು ಸೆಲೆಬ್ರಿಟಿಗಳು ಆ ಅವಕಾಶವನ್ನು ನಿರಾಕರಿಸಿದ್ದು ಸಹ ಇದೆ. ಅದು ಯಾಕೆ ನಿರಾಕರಿಸುತ್ತಾರೆ ಅನ್ನೋದನ್ನ ಸ್ನೇಹಿತರೆ ತಿಳಿಯೋಣ. ಸ್ನೇಹಿತರೆ, ಅತಿ ದೊಡ್ಡ ಶೋ ಇದು. ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಭಾಷೆಯಲ್ಲಿಯೂ Bigg boss ಶೋ ಪ್ರಸಾರ ಆಗುವುದು. ಕಿರುತೆರೆ ಲೋಕದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ ಎಂದೇ ಹೆಸರು ಮಾಡಿದೆ. ಸ್ನೇಹಿತರೆ, ಇದು ದುಬಾರಿ ಶೋ. ಈ ಶೋ ತುಂಬಾನೇ ಖರ್ಚಾಗಿರೋದ್ರಿಂದ ಇದು ದುಬಾರಿ ಶೋ. ಕಡಿಮೆ ಎಂದರೂ Bigg boss ಶೋಗೆ 100 ದಿನಗಳ ಕಾಲ ನಡೆಯುವುದು. ಈ ಶೋನಲ್ಲಿ ಭಾಗವಹಿಸುವ ಸ್ಪರ್ಧಿಗಳ ಸಂಭಾವನೆ, ನಿರೂಪಕರ ಸಂಭಾವನೆ, ಮನೆ, ಇದಕ್ಕೆಂದು ಕೆಲಸ ಮಾಡುವ ತಾಂತ್ರಿಕ ವರ್ಗ, ಕಾರ್ಮಿಕರ ಸಂಖ್ಯೆ ದೊಡ್ಡದಾಗಿರುತ್ತೆ. ಜೀವನ ಬದಲಾಯಿಸುವ ಶೋ ಅಂತಲೂ ಸಹ ಈ Bigg boss ಶೋನ ಕರೀತಾರೆ. Bigg boss ಶೋನಲ್ಲಿ ಭಾಗವಹಿಸಲು ಕೆಲವರು ವರ್ಷಾನುಗಟ್ಟಲೆ ಕಾಯುತ್ತಾರೆ. ಇನ್ನು ಕೆಲವರು ಆಫರ್ ರಿಜೆಕ್ಟ್ ಮಾಡುತ್ತಾರೆ. Bigg boss ಎಷ್ಟೋ ಜನರ ಜೀವನವನ್ನು ಬದಲಾಯಿಸಿದೆ ಎಂದು ಸಹ ಹೇಳುತ್ತಾರೆ. ಸ್ಪರ್ಧಿಗಳ ಆಯ್ಕೆ ಹೇಗೆ? Bigg boss ಆಫರ್ ಅನ್ನು ನಾವು ಹೇಗೆ ಬಳಸಿಕೊಳ್ಳುತ್ತೇವೆ ಎನ್ನುವುದು ಮುಖ್ಯ ಆಗುತ್ತದೆ. ಇದು ಆಯಾ ಸ್ಪರ್ಧಿಗೆ ಬಿಟ್ಟಿದ್ದು. ಹಾಗಾದರೆ ಕೆಲವರು Bigg boss ಶೋ ಆಫರ್ ಅನ್ನು ಏಕೆ ರಿಜೆಕ್ಟ್ ಮಾಡುತ್ತಾರೆ ಎಂಬುದಕ್ಕೆ ಉತ್ತರ ಕೆಲಸಗಳು. ಸಿನಿಮಾ, ಧಾರಾವಾಹಿ ಕೆಲಸಗಳಿಂದ ಅಥವಾ ವೈಯಕ್ತಿಕ ಕಾರಣಗಳಿದ್ದಾಗ Bigg boss ಆಫರ್ ಅನ್ನು ರಿಜೆಕ್ಟ್ ಮಾಡುತ್ತಾರೆ. ಮತ್ತೆ ಸ್ನೇಹಿತರೆ, Bigg boss ಮನೆಗೆ ಹೋಗಿ ಇರಬೇಕಾದ್ರೆ ಜಾಸ್ತಿ ದಿನ ನಾವು ಇರಲ್ಲ ಅಲ್ಲಿ ಅನ್ನೋ ಒಂದು ಕಾರಣಕ್ಕೂ ಸಹ ರಿಜೆಕ್ಟ್ ಮಾಡ್ತಾರೆ. Bigg boss ಶೋನಲ್ಲಿ ಹೆಚ್ಚು ದಿನ ಇರುವ ಸ್ಪರ್ಧಿ ನಾನಲ್ಲ ಅಂತ ಮೊದಲೇ ಕೆಲವರು ಫಿಕ್ಸ್ ಆಗಿ ಈ ಆಫರ್ ಅನ್ನ ರಿಜೆಕ್ಟ್ ಮಾಡುತ್ತಾರೆ. ಮತ್ತೆ ಭಯದಿಂದ, Bigg boss ಶೋನಲ್ಲಿ ನಾವು ಜನರ ಕಣ್ಣಿಗೆ ಹೇಗೆ ಕಾಣ್ತೀವಿ ಅನ್ನೋದು ಗೊತ್ತಿಲ್ಲ ಎಂಬ ಭಯಕ್ಕೂ Bigg boss ಆಫರ್ ಅನ್ನ ರಿಜೆಕ್ಟ್ ಮಾಡುತ್ತಾರೆ. ಮತ್ತೆ ಪ್ರಾಜೆಕ್ಟ್ ಸಿಗಲ್ಲ ಅನ್ನೋ ಉದ್ದೇಶ ಏನಿದೆ ಅನ್ನೋದಾದ್ರೆ, Bigg boss ಶೋನಲ್ಲಿ ನಾವು ಹೇಗೆ ಇದ್ದೇವೆ ಎನ್ನುವುದು ಎಲ್ಲರಿಗೂ ಗೊತ್ತಾಗುವುದು. ಆಗ ನಮ್ಮ ಮೇಲೆ ಜನರಿಗೆ ಇರುವ ಕುತೂಹಲ ಮಾಯವಾಗುತ್ತದೆ. ಹೀಗಾಗಿ ನಮಗೆ Bigg boss ಶೋ ನಂತರ ಯಾವುದೇ ಪ್ರಾಜೆಕ್ಟ್ ಸಿಗುವುದಿಲ್ಲ ಎಂದು ಕೆಲವರು ಅಂದುಕೊಂಡಿದ್ದಾರೆ. ಆ ಉದ್ದೇಶದಿಂದ ರಿಜೆಕ್ಟ್ ಮಾಡ್ತಾರೆ. ಮತ್ತೆ ನೆಗೆಟಿವ್ ಅಂದ್ರೆ ಒಮ್ಮೊಮ್ಮೆ ಘಟನೆಗಳು ನಮಗೆ ನೆಗೆಟಿವ್ ಆಗಿ ತಿರುಗಬಹುದು. ನಾವು ಒಳ್ಳೆಯದನ್ನು ಮಾಡಿದರೂ ಅದು ಜನರ ಕಣ್ಣಿಗೆ ಬೇರೆ ತರ ಕಾಣಿಸಬಹುದು ಎಂದು ಅಂದುಕೊಂಡು ಕೆಲವರು ಆ ಆಫರ್ ಅನ್ನ ರಿಜೆಕ್ಟ್ ಮಾಡಿದ್ದು ಉಂಟು ಸ್ನೇಹಿತರೆ. ಮತ್ತೆ ಕಾಂಟ್ರವರ್ಸಿ, ನಾನ್ಸೆನ್ಸ್ ಇವೆಲ್ಲ ನಡೀತವೆ. ಕೆಲವರಿಗೆ Bigg boss ಶೋ ಇಷ್ಟವಾಗೋದಿಲ್ಲ. ಅಲ್ಲಿ ಬರೀ ಕಾಂಟ್ರವರ್ಸಿಗಳು ಆಗುತ್ತವೆ, ನಾನ್ಸೆನ್ಸ್ ಇರುತ್ತೆ ಎಂದು ಅಂದುಕೊಂಡು ಕೂಡ ಈ ಶೋ ಆಫರ್ನ ರಿಜೆಕ್ಟ್ ಮಾಡುತ್ತಾರೆ. ಸ್ನೇಹಿತರೆ, ಕೆಲವರಿಗೆ ಅವಕಾಶ ಸಿಕ್ಕರೆ ಸಾಕು ಎಂದು ಕಾದು ಕುಳಿತಿರುವವರ ಸಂಖ್ಯೆ ಹೆಚ್ಚು. ಆದರೆ ಕೆಲವರು ಅವಕಾಶವನ್ನು ತಿರಸ್ಕರಿಸುವವರು ಇದ್ದಾರೆ. ಅವರವರ ಅಭಿಪ್ರಾಯ ಅವರವರಿಗೆ ಬಿಟ್ಟಿದ್ದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.